Hi friends, welcome to my channel. ನೋಡಿ, ನಾರ್ಮಲ್ ಬ್ಲೌಸ್ ಕೊಟ್ಬಿಟ್ಟು ನಮಗೆ ಪ್ರಿನ್ಸಸ್ ಕಟ್ಟು ಫ್ರಂಟಲ್ಲಿ ಮಾತ್ರ ಪ್ರಿನ್ಸಸ್ ಕಟ್ಟಬೇಕು, ಬ್ಯಾಕಲ್ಲಿ ನಾರ್ಮಲ್ ಬ್ಲೌಸ್ ಬೇಕು ಅಂತಂದಾಗ ಯಾವ ರೀತಿ ಕಟ್ ಮಾಡೋದು ಅನ್ನೋದು ನಾನು ಈ ಬ್ಲೌಸಲ್ಲಿ ಹೇಳ್ತಾಯಿದ್ದೀನಿ. ನೋಡಿ, ಫಸ್ಟು ನನ್ನ ಪ್ರಕಾರ ನಾನು ಆರ್ಮ್ ಆರ್ಮ್ ರೌಂಡ್ ಎಷ್ಟಿದೆ ಅಂತ ನೋಡ್ಕೊತೀನಿ. ನೋಡಿ, ಈ ಬ್ಲೌಸ್ಗೆ ಕರೆಕ್ಟಾಗಿ ಎಂಟು ಇಂಚು ಎಂಟು ಇಂಚ್ ಅನ್ನೋದು ಬಂದಿದೆ. ಫುಲ್ ಕರೆಕ್ಟಾಗಿ ನಾವು ಲಾಸ್ಟ್ ಹೊಲಿಗೆ ಹಾಕಿರ್ತೀವಲ್ಲ ಅಲ್ಲಿ ತಗೋಬೇಕು. ಅಲ್ಲಿ ತಗೊಂಡ್ಬಿಟ್ಟು ಎಂಟು ಇಂಚಿಗೆ ಮೂರು ಇಂಚ್ ಅನ್ನೋದು ಸೇರಿಸ್ರಿ ಅಂತ ಹೇಳ್ತೀನಲ್ಲ, ಈ ರೀತಿ ಈ ರೀತಿ ತಗೊಂಡ್ರೆ ನಮಗೆ ಫುಲ್ಲು ಚೆಸ್ಟ್ ಲೂಸ್ ಎಲ್ಲ ಸಿಕ್ಬಿಡುತ್ತೆ, ಮಾರ್ಜಿನ್ ಮಾರ್ಜಿನ್ ಕೂಡ ಸೇರಿಸಿ. ಇವಾಗ ಬ್ಲೌಸ್ ಹೈಟ್ ನೋಡೋಣ. ಬ್ಲೌಸ್ ಹೈಟು ಕರೆಕ್ಟಾಗಿ ನಾವು ಭುಜ ಸೆಂಟ್ರಲ್ಲಿ ಹಿಡ್ಕೊಬಿಟ್ಟು ನಾವು ಟಕ್ಸ್ ಕೊಟ್ಟಿರ್ತೀವಲ್ಲ ಅಲ್ಲಿ ಹಿಡ್ಕೊಬಿಟ್ರೆ ನಮಗೆ ಬ್ಲೌಸ್ ಅನ್ನೋದು ಸ್ಟ್ರೈಟಾಗಿ ಸಿಗುತ್ತೆ. ನೋಡಿ, ಈ ರೀತಿ ನೀಟಾಗಿ ನಾವು ಸ್ಕೇಲ್ ತಗೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಎರಡು ಎರಡು ಇಂಚ್ ಅನ್ನೋದು ಮಾರ್ಜಿನ್ ಕೊಡ್ತಾಯಿದ್ದೀನಿ. ಈ ಎರಡು ಇಂಚ್ ಅನ್ನೋದು ನಾವು ಕರೆಕ್ಟಾಗಿ ಸ್ಕೇಲಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಮಾರ್ಜಿನ್ನು ಪ್ಲಸ್ಸು ಚೆಸ್ಟ್ ಲೂಸ್ ಎಷ್ಟಿದೆ ಅಂತ ಅನ್ನೋದು ಗೊತ್ತಾಗುತ್ತೆ. ಇವಾಗ ನಾವು ಬ್ಲೌಸು ಸೆಂಟ್ರಲ್ಲಿ ಹಿಡ್ಕೊಳ್ಬೇಕು, ಬ್ಯಾಕ್ ಪಾರ್ಟ್ ಮಾತ್ರ ಹೊಲಿಗೆ ಹಾಕಿರ್ತೀವಲ್ಲ ಅಲ್ಲಿ ಹಿಡ್ಕೊಬಿಟ್ಟು ನಮ್ಮ ಡೀಪ್ ಎಷ್ಟಿದೆ ಅಂತಂದು ನೋಡ್ಕೋಬೇಕು. ಬ್ಲೌಸ್ ಡೀಪ್ ನೋಡ್ಕೊಂಬಿಟ್ಟು ಇವಾಗ ಎಷ್ಟಿದೆ ಅಂತ ನೋಡ್ತಾಯಿದ್ದೀನಿ. ಇದಕ್ಕೆ ಒಂಬತ್ತುವರೆ ಅಷ್ಟಿದೆ, ಡೀಪೇ ಇದೆ ಅಂದರೆ ಮೀಡಿಯಮ್ ಡೀಪೇ. ಇವಾಗ ನಾವು ಬ್ಲೌಸನ್ನು ನಾವು ಯಾವ ರೀತಿ ಅಳತೆ ಮಾಡ್ಕೊತೀವಿ ಅಂದರೆ ಎಂಟಕ್ಕೆ ಮೂರು ಸೇರಿಸಿದ್ರೆ ನಮ್ಗೆ ಚೆಸ್ಟ್ ಲೂಸ್ ಬರುತ್ತೆ. ಎಂಟನ್ನು ಮೂರು ಸಲ ಭಾಗ ಮಾಡಿದ್ರೆ ನಮಗೆ ಇದು ಶೋಲ್ಡ್ರ್ ಅನ್ನೋದು ಸಿಗುತ್ತೆ. ಅಂದರೆ ಶೋಲ್ಡ್ರ್ ಬಿಡ್ತು ಎಷ್ಟು ಇಡಬೇಕು ಅಂತಂದು ಈ ರೀತಿ ಮಾಡ್ಕೋಬೇಕು. ಫೋನಲ್ಲಾದರೂ ನೋಡ್ಕೊಳ್ರಿ, ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ, ಇಲ್ಲಾಂದರೆ ಟೇಪಲ್ಲಾದರೂ ಇದೇ ರೀತಿಯೇ ಮಡಚಿ ಮಾಡ್ಕೋಬೋದು. ನೋಡಿ, ಎರಡೂವರೆ ಅಂತ ಬರುತ್ತೆ, ಎರಡೂವರೆ ಅಲ್ಲ ಎರಡು ಪಾಯಿಂಟ್ ಸಿಕ್ಸ್ ಬರುತ್ತೆ. ಅದನ್ನು ಮಾರ್ಕ್ ಮಾಡ್ಕೊಬಿಟ್ಟು ನಮ್ಮ ಕಡೆ ನಾವು ಒಂದು ಕಾಲು ಇಂಚಷ್ಟು ಮಾರ್ಜಿನ್ ನಾವು ಎಷ್ಟು ಬಿಡ್ತೀವೋ ಅಷ್ಟು ಬ್ಲೌಸ್ ಅನ್ನೋದು ಇಟ್ಕೋಬೇಕು. ಇದು ಸ್ವಲ್ಪ ಕಮ್ಮಿ ಆಯ್ತಂತೆ ಅವ್ರಿಗೆ ಶೋಲ್ಡ್ರು, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಕಾಲು ಇಂಚ್ ಅನ್ನೋದು ಎಕ್ಸ್ಟ್ರಾ ಕೊಡ್ತಾಯಿದ್ದೀನಿ ನಾನು. ಅಂದರೆ ತೀರಾ ಭಾಳ ಕಮ್ಮಿ ಇದೆ ಅಂತ ಹೇಳಿದ್ದಾರೆ, ಅದಕ್ಕೆ ಒಂದು ಕಾಲು ಇಂಚ್ ಅಷ್ಟೇ ನಾನು ಎಕ್ಸ್ಟ್ರಾ ಕೊಡ್ತಾಯಿದ್ದೀನಿ. ಇವಾಗ ಆರ್ಮ್ ಆರ್ಮ್ ಡೌನ್ಗೋಸ್ಕರ ಆರು ಇಂಚ್ ತಗೊಂಡಿದ್ದೀನಿ. ಈ ರೀತಿ ಆರು ಇಂಚು ತಗೊತೀವಿ. ನೋಡಿರಿ, ಇದು ಐದೂವರೆ ಐತೆ. ಕೆಳಗಡೆ ಆರ್ಮ್ ರೌಂಡು ನಾವು ಮಾರ್ಕ್ ಮಾಡಿವಲ್ಲ ಅಲ್ಲಿ ಸ್ವಲ್ಪ ಆರು ಇಂಚ್ ಅನ್ನೋದು ತಗೊತೀನಿ. ಅಂದರೆ ನಮ್ಮ ಶೋಲ್ಡ್ರ್ ಅನ್ನೋದು ಬರ್ತಾ ಬರ್ತಾ ಕೆಳಗೆ ಡೌನಲ್ಲಿ ಕ್ರಾಸಾಗಿ ಬರುತ್ತಲ್ಲ, ಅದಕ್ಕೆ ಹಾಫ್ ಇಂಚ್ ಅನ್ನೋದು ಮುಂದಕ್ಕೆ ಹೋಗ್ತಾಯಿದ್ದೀನಿ ಎಕ್ಸ್ಟ್ರಾ. ನೋಡಿರಿ, ಆ ಕಡೆ ಕೂಡ ಆರು ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟಾಗಿ ನಾವು ಲೈನ್ ಹಾಕ್ಕೊಳಕ್ಕೋಸ್ಕರ ಆ ರೀತಿ ಮಾಡ್ಕೊಂಡಿದ್ದೀನಿ. ಫ್ರಂಟಲ್ಲಿ ಬ್ಯಾಕ್ ಪಾರ್ಟಲ್ಲಿ ಸ್ವಲ್ಪ ಬ್ರಾ ಬ್ರಾಡ್ ಅನ್ನೋದು ಸ್ವಲ್ಪ ಜಾಸ್ತಿ ಕೊಡ್ತಾಯಿದ್ದೀನಿ, ಮೂರು ಇಂಚ್ ಅಷ್ಟು ತಗೊಂಡಿದ್ದೀನಿ. ಇವಾಗ ಕರ್ವ್ ಸ್ಕೇಲ್ ತಗೊಂಡ್ಬಿಟ್ಟು ನೀಟಾಗಿ ನಾವು ಕರ್ವ್ ತಗೊಬಿಟ್ರೆ ನೀಟಾಗಿ ಬ್ರಾಡಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿರಿ, ಆ ಕಡೆ ಆರ್ಮ್ ರೌಂಡ್ ಕೂಡ ಅಷ್ಟೇ ಎಷ್ಟು ಬಂದಿದೆ ಅಂತಂದು ನೋಡೋಣ. ನೋಡಿರಿ, ಎಂಟು ಇಂಚ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ನಾವು ಬ್ಲೌಸಲ್ಲಿ ಎಷ್ಟೈತೋ ಅಷ್ಟೇ ತಗೊಳ್ಬೇಕು. ಆವಾಗ ಕಮ್ಮಿ ಐತೆ ಅಂತ ಅಂದ್ಕೊಳ್ರಿ, ಸ್ವಲ್ಪ ಕೆಳಗಡೆ ಬನ್ನಿ. ಇಲ್ಲ ನಮಗೆ ಮೇಲೆ ಬರುತ್ತೆ ಅಂತ ಅನ್ನೋದಾದರೆ ಎಂಟೂವರೆ ಆ ರೀತಿ ಬಂದಿದೆ ಅಂತ ಅಂದ್ಕೊಳ್ರಿ, ಆ ಲೈನ್ ಅನ್ನೋದು ಮೇಲಕ್ಕೆ ಹಾಕಬೇಕು ಅಷ್ಟೇ ಇದರಲ್ಲಿ ಡಿಫ್ರೆಂಟು. ನೋಡಿರಿ, ಸೊಂಟಿನ ಸುತ್ತಳತೆ ನೋಡೋಣ. ಇವಾಗ ಸೊಂಟಿನ ಸುತ್ತಳತೆ ಬಂದುಬಿಟ್ಟು ತರ್ಟಿ ಒನ್ ಬಂದಿದೆ. ತರ್ಟಿ ಒನ್ನನ್ನು ನಾಲ್ಕು ಭಾಗ ಮಾಡೋದು.
ನಾಲ್ಕು ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ನೋಡಿ ನೋಡ್ಕೊಂಡು ಅದಕ್ಕೆ ಒನ್ ಇಂಚ್ ಅನ್ನೋದು ಸೇರಿಸ್ಕೋಬೇಕು. ನೋಡಿರಿ, ಏಳುವರೆ ಅಂದರೆ ಸೆವೆನ್ ಪಾಯಿಂಟ್ ಸಿಕ್ಸ್ ಅಷ್ಟು ಬಂದಿದೆ. ಅದಕ್ಕೆ ಒನ್ ಇಂಚು ಸೇರಿಸಿದ್ರೆ ನಮಗೆ ಎಷ್ಟು ಸೊಂಟದ ಸುತ್ತಳತೆ, ಅದು ಏನಕ್ಕೆ ಅಂತಂದರೆ ಡಾಟ್ಗೋಸ್ಕರ. ಒನ್ ಇಂಚ್ ಅನ್ನೋದು ಡಾಟ್ಗೋಸ್ಕರ. ಮೂರುವರೆ ಅಷ್ಟು ಹೈಟ್ ಕೊಡ್ತಾಯಿದ್ದೀನಿ. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಡಾಟ್ಗೋಸ್ಕರ. ಹಾಫ್ ಇಂಚ್ ಅಷ್ಟೇ ಕೊಡಬೇಕು, ಭಾಳ ಕೊಡೋಕ್ಕೋದ್ರೆ ನಮ್ಮ ಶೋಲ್ಡರ್ ಅನ್ನೋದು ಜಾರುತ್ತೆ. ಇದು ಕೂಡ ಇದರಲ್ಲಿ ಒಂದು ಪಾಯಿಂಟೇ. ಶೋಲ್ಡರ್ ಒಂದೊಂದು ಸಲ ಜಾಸ್ತಿ ಜಾರುತ್ತೆ ಅಂತಂದರೆ ಇದನ್ನು ಜಾಸ್ತಿ ಇಟ್ಟರು ಕೂಡ ಜಾಸ್ತಿ ಜಾರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಬಿಟ್ಟು ನಾವು ಹಾಫ್ ಇಂಚ್ ಅಷ್ಟೇ ಕೊಡಬೇಕು. ಇವಾಗ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ರಿ ಫಸ್ಟ್ ಟೈಮ್ ನೋಡ್ತಾಯಿದ್ರೆ. ನೋಡಿರಿ ಈ ರೀತಿ. ಇವಾಗ ನಾವು ಫ್ರಂಟ್ ಪಾರ್ಟ್ಗೆ ಹೋಗೋಣ. ನೋಡಿರಿ, ಫ್ರಂಟ್ ಪಾರ್ಟಲ್ಲಿ ನಾವು ಫಸ್ಟು ನಾವು ಫ್ರಂಟ್ ಪಾರ್ಟ್ಗೋಸ್ಕರ ಓಪನ್ ಇರೋ ಸೈಡ್ ಇಟ್ಕೋಬೇಕು. ಇದು ತುಂಬ ಹೆಚ್ಚು ಕಮ್ಮಿ ಐತೆ ಅಂತಂದು ನಾನು ಈ ಕಡೆ ಇಟ್ಕೊತಾ ಇದ್ದೀನಿ. ನೋಡಿರಿ, ಫಸ್ಟು ನಾವು ಸ್ಕೇಲಲ್ಲಿ ಒಂದು ಸಲ ಹಾಫ್ ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕು. ಅದೇನಕ್ಕೆ ಅಂದರೆ ಉಕ್ಸ್ ಪಟ್ಟಿಗೋಸ್ಕರ. ನೋಡಿ ಈ ರೀತಿ ಅಂದರೆ ಬ್ಲೌಸು ಅಲ್ಲಿ ಅಡ್ಜಸ್ಟ್ ಆಗುತ್ತಾ ಇಲ್ಲ ಅಂತ ನೋಡ್ತಾ ಇದ್ದೀನಿ ಕರೆಕ್ಟಾಗಿ. ಒಂದು ಮೀಟ್ರ್ ತಗೋಬೇಕು ಪ್ರಿನ್ಸಸ್ ಕಟ್ಗೆ, ಹಂಗಾದರೆ ನಮಗೆ ಕ್ಲಾತ್ ಅನ್ನೋದು ಅಡ್ಜಸ್ಟ್ ಆಗುತ್ತೆ. ನಾನು ಆಲೇ ಹ್ಯಾಂಡ್ಸ್ ಅನ್ನೋದು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಈ ರೀತಿ ಹಾಫ್ ಇಂಚ್ ಅನ್ನೋದು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದು. ಈ ರೀತಿ ನಾವು ಉಕ್ಸ್ ಪಟ್ಟಿಗೋಸ್ಕರ ಮಾರ್ಕ್ ಮಾಡ್ಕೋಬೇಕು ಫಸ್ಟು. ನಾವು ಬ್ಯಾಕಲ್ಲಿ ಏನಾರು ಉಕ್ಸ್ ಪಟ್ಟಿ ಬೇಕು ಅಂತಂದರೆ ಬ್ಯಾಕಲ್ಲಿ ನಾವು ಹಾಫ್ ಇಂಚ್ ಅನ್ನೋದು ತಗೋಬೇಕು ಈ ರೀತಿ. ಅದೇ ಡಿಫ್ರೆಂಟ್ ಏನಿಲ್ಲ. ಇವಾಗ ಫ್ರಂಟಲ್ಲಿ ನಾವು ಬ್ಯಾಕ್ ಪಾರ್ಟ್ ಯಾವ ರೀತಿ ಕಟ್ ಮಾಡಿದ್ದೀವೋ ಅದೇ ರೀತಿಯೇ ನೀಟಾಗಿ ಮಾರ್ಕಿಂಗ್ ಮಾಡ್ಕೋಬೇಕು ಸುತ್ತು. ನೋಡಿ ಅಲ್ಲಿ ನಾನು ಆ ಎಡ್ಜಸ್ಸಲ್ಲಿ ನಾವು ಅಲ್ಲಿ ಒಂದು ಇಂಚ್ ಅನ್ನೋದು ತಗೋಬೇಕು. ಸೈಡ್ ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ತಗೋಬೇಕು ಇದು ಪ್ರಿನ್ಸಸ್ ಕಟ್ಟಲ್ಲಿ. ಈ ರೀತಿ ಮಾರ್ಕ್ ತಗೊಂಡ್ಬಿಟ್ಟು ಕರೆಕ್ಟಾಗಿ ನಾವು ಶೋಲ್ಡರು, ಆರ್ಮ್ ಡೌನು ಎಲ್ಲ ಮಾರ್ಕಿಂಗ್ ಮಾಡ್ಕೋಬೇಕು ಈ ರೀತಿ. ನೋಡಿ ನೀಟಾಗಿ ಸ್ಕೇಲ್ ತಗೊಂಡ್ಬಿಟ್ಟು ಮಾರ್ಜಿನ್ಗೋಸ್ಕರ ಮಾರ್ಜಿನ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಬ್ಲೌಸಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಬ್ಯಾಕ್ ಪಾರ್ಟಲ್ಲಿ, ಅದೇ ರೀತಿ ಫ್ರಂಟ್ ಪಾರ್ಟಲ್ಲಿ ಕೂಡ ತಗೋಬೇಕು. ಈ ರೀತಿ ನೀಟಾಗಿ ಇಟ್ಕೋಬೇಕು. ತುಂಬ ಈಸಿ ಫ್ರೆಂಡ್ಸ್ ಇದು ಪ್ರಿನ್ಸಸ್ ಕಟ್ಟು. ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿರಿ, ಹಂಗಾದರೆ ಅರ್ಥ ಆಗುತ್ತೆ. Just two two three points ಅಷ್ಟೇ ಇರೋದು. ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿರಿ ನಾವು ಬ್ಯಾಕಲ್ಲಿ ಒಂಬತ್ತು ಇಂಚ್ ಅಷ್ಟು ತಗೊಂಡಿದ್ದೀವಿ. ಇಲ್ಲಿ ಕೂಡ ಅಷ್ಟೇ ನೀಟಾಗಿ ಐದೂವರೆ ಅಷ್ಟೇ ಬರಬೇಕು. ಇಲ್ಲಿ ಅಷ್ಟೇ ನಾವು ಬ್ಯಾಕ್ ಪಾರ್ಟಲ್ಲಿ ಐದೂವರೆ ಅಲ್ಲ ಆರು ಇಂಚ್ ತಗೊಂಡಿದ್ದೀನಿ ಇಲ್ಲಿ ಆರ್ಮ್ ರೌಂಡ್ ಹತ್ರ. ಇಲ್ಲಿ ಸ್ವಲ್ಪ ಒಳಗಡೆ ಐದೂವರೆನೇ ತಗೊತೀನಿ. ಆವಾಗ ನಮಗೆ ಕರೆಕ್ಟಾಗಿ ಫ್ರಂಟಲ್ಲಿ ನಾವು ಕರ್ವ್ ತೆಗಿತೀವಲ್ಲ ಫ್ರಂಟ್ ಪಾರ್ಟಲ್ಲಿ ಆ ರೀತಿ, ಅಂದರೆ ಕಂಕಳ ಒಳಗಡೆ ಇರುತ್ತೆ ನಮಗೆ ಇಲ್ಲಿ ಫ್ರಂಟಲ್ಲಿ, ಅದರಿಂದ ಒಳಗಡೆ ತಗೋಬೇಕಿದು. ಯಾಕೆ ತಗೋಬೇಕು ಅಂತಂದು ಒಬ್ಬರು ಕಾಮೆಂಟ್ ಮಾಡಿದರು, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ನೋಡಿರಿ ಬ್ಲೌಸಲ್ಲಿ ನಾವು ಹೇಗಿದೆಯೋ ಹಾಗೆ ಬ್ಲೌಸನ್ನ ಹಾಕ್ಕೊಂಡ್ಬಿಟ್ಟು ಈ ಬ್ಲೌಸು ರೌಂಡ್ ಚೆನ್ನಾಗಿದೆ ಅಂತೆ ಅದೇ ರೌಂಡೇ ಇಡ್ರಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಈ ರೀತಿ ಇಡ್ತಾಯಿದ್ದೀನಿ ನೋಡಿ. ಅಬ್ ಅದೆಷ್ಟೈತೆ ಅಷ್ಟು ಮಾರ್ಕ್ ಮಾಡ್ಕೊಂಡು ಅದ್ರ ಮೇಲೆ ಖರ್ಚಿಗೋಸ್ಕರ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸೆವೆನ್ ಇಂಚ್ವರೆಗೂ ಇದೆ. ಇಲ್ಲಿ ಸ್ವಲ್ಪ ಡಿಸೈನ್ ಕೊಡ್ತಾಯಿದ್ದೀನಿ ಫ್ರಂಟಲ್ಲಿ ಅವ್ರಿಗೆ. ಮೂರುವರೆ ಅಷ್ಟು ಸ್ವಲ್ಪ ಇಟ್ಬಿಟ್ಟು ಬ್ರಾಡಾಗಿ, ಅಂದರೆ ಒಂಥರ ಲೀಫ್ ಶೇಪ್ ಬರುತ್ತಲ್ಲ ಆ ರೀತಿ ಕೊಡ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕೊಂಬಿಟ್ಟು ನೀಟಾಗಿ ನಾವು ಒಳಗಡೆಯಿಂದ ತಗೊಂಡೋಗ್ಬೇಕು. ಈ ರೀತಿ ತಗೊಂಡೋದ್ರೆ ಬ್ರಾಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದೆರಡು ನೆಕ್ ಕಟ್ ಮಾಡಿಸಿದ್ದಾರೆ ಅವರು, ಈ ರೀತಿ ಚೆನ್ನಾಗಿ ಕಾಣುತ್ತೆ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಅಂತಂದು ಈ ರೀತಿ. ಇವಾಗ ನೆಕ್ಸ್ಟು ಪ್ರಿನ್ಸಸ್ ಕಟ್ ಮಾರ್ಕಿಂಗ್ ಮಾಡಬೇಕಲ್ಲ ನೋಡಿ. ತ್ರೀ ಪಾಯಿಂಟ್ಸ್ ಅಂದರೆ ತ್ರೀ ಪಾಯಿಂಟ್ಸ್ ಅಷ್ಟೇ ಹೇಳ್ತಾ ಇದ್ದೀನಿ. ಇವಾಗ ನಾವು ಚೆಸ್ಟ್ ಲೂಸ್ ಎಷ್ಟು ತಗೊಂಡಿದ್ದೀವಿ, ಒಂಬತ್ತು ಇಂಚನ್ನು ತಗೊಂಡಿದ್ದೀವಲ್ಲ, ಒಂಬತ್ತು ಇಂಚಿಗೆ ನಾವು ಚೆಸ್ಟು ಅಂದರೆ ಮೇಲ್ಗಡೆ ಅದಕ್ಕೆ ಒನ್ ಪಾಯಿಂಟ್ ಫೈವ್ ಇಂಚ್ ಅಂದರೆ ಒಂದೂವರೆ ಇಂಚ್ ಅನ್ನೋದು ಸೇರಿಸ್ರಿ. ಆವಾಗ ನಮಗೆ ಚೆಸ್ಟ್ ಪಾಯಿಂಟ್ ಅನ್ನೋದು ಸಿಗುತ್ತೆ. ಮಿಡಲ್ ಚೆಸ್ಟ್ ಪಾಯಿಂಟ್ ಸಿಗಬೇಕಲ್ಲ, ಅಂದರೆ ಮೇಲೆ ಲೈನು ಫುಲ್ ಮೇಲ್ಗಡೆ ಲೈನಿಂದ ಹಾಕ್ಕೋಬೇಕು ನೋಡಿ. ಒಂಬತ್ತಕ್ಕೆ ಒಂದೂವರೆ ಸೇರಿಸಿದ್ರೆ ಹತ್ತುವರೆ ಅನ್ನೋದು ನಮಗೆ ಸಿಗುತ್ತೆ. ಅದು ನಮ್ಮ ಚೆಸ್ಟ್ ಪಾಯಿಂಟು. ಇವಾಗ ಉಕ್ಸ್ ಪಟ್ಟಿ ಕಡೆಯಿಂದ ಮೂರು ಕಾಲು ಇಂಚು ತಗೊಳ್ರಿ. ಇದು ಮೀಡಿಯಮ್ ಸೈಜ್ ಬ್ಲೌಸು, ಆದ್ದರಿಂದ ಮೂರು ಕಾಲು. ಸ್ಮಾಲ್ ಸೈಜ್ ಆದರೆ ಮೂರು ಇಂಚು ತಗೊತೀವಿ. ಅದೇ ಇನ್ನು ಬಿಗ್ ಸೈಜ್ ಅಂತ ಅಂದ್ಕೊಳ್ರಿ, ಎಲ್ ಸೈಜ್ ಲಾರ್ಜ್ ಸೈಜ್ಗೆ ನಾವು ಮೂರುವರೆ ಇಂಚು ತಗೊತೀವಿ. ಕೆಳಗಡೆ ಮೂರು ಕಾಲು ಇಂಚು ತಗೊಂಡಿವಲ್ಲ, ಮೇಲ್ಗಡೆ ಅದಕ್ಕೆ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಮೂರು ಮುಕ್ಕಾಲು ಇಂಚು ಅಷ್ಟು ಎಕ್ಸ್ಟ್ರಾ ತಗೋಬೇಕು. ನಾವು ಚೆಸ್ಟ್ ಪಾಯಿಂಟ್ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ನೋಡಿ, ಈ ರೀತಿ ಕ್ರಾಸಾಗೆ ಸ್ಕೇಲಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟು ಅದರ ಡಾಟು ಲೆಂತ್ ತಗೊಳ್ಳೋಣ. ಸ್ಮಾಲ್ ಸೈಜ್ ಆದರೆ ಒಂದೂವರೆ ಇಂಚು, ಬಿಗ್ ಸೈಜ್ ಆದರೆ ಎರಡು ಇಂಚು ತಗೋಬೇಕು. ಹೈಟ್ ಕೂಡ ಅಷ್ಟೇ ಒಂದೂವರೆ ತಗೊಬೇಕು. ಇಲ್ಲಿ ಮಿಸ್ಸಾಗಿ ಎರಡು ತಗೊಂಡಿದ್ದೀನಿ, ಒಂದೂವರೆ ಇಂಚು ಅಂದರೆ ಬಿಗ್ ಸೈಜ್ ಆದರೆ ಎರಡು ಇಂಚು ತಗೊಳ್ರಿ, ಸ್ಮಾಲ್ ಸೈಜ್ ಆದರೆ ಒಂದೂವರೆ ಇಂಚು ತಗೊಳ್ರಿ, ಮೀಡಿಯಮ್ ಆದ್ರೂ ಒಂದೂವರೆ. ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ಇಲ್ಲೇ ಸಣ್ಣದಾಗಿ ಒಂದು ಹಾಫ್ ಹಾಫ್ ಇಂಚ್ ಅಷ್ಟೇ ಮಾತ್ರ ಈ ರೀತಿ ಕರ್ವ್ ಕೊಡ್ಬೇಕು ನಾವು. ಸಣ್ಣದಾಗಿ ಚೇಂಜ್ ಮಾಡ್ಬೇಕು ಅಷ್ಟೇ, ಇನ್ನೇನು ದೊಡ್ಡ ದೊಡ್ಡದು ಇರೋದಿಲ್ಲ ನೋಡಿ. ಕರ್ವ್ ಸ್ಕೇಲ್ ಇಟ್ಬಿಟ್ಟು ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್ ಪ್ರಿನ್ಸಸ್ ಕಟ್ಟಿಂಗು. ಇದನ್ನು ಒಲೆ ಸಾರಿ ಯಾವ ರೀತಿ ಹೊಲಿತೀನಿ ಅನ್ನೋದು ತೋರಿಸ್ತೀನಿ ನೋಡಿ. ಉಕ್ಸೋ ಪಟ್ಟಿ ಹತ್ರ ಒಂದು ಇಂಚ್ ಅಷ್ಟು ಕೊಟ್ಬಿಟ್ಟು ಒಂದು ನೀಟಾಗಿ ಕರ್ವ್ ಕೊಡೋದು. ಇದನ್ನೊಂದು ನಾವು ಕರೆಕ್ಟಾಗಿ ಮಾಡ್ಕೊಂಡಿವಿ ಅಂದರೆ ಪ್ರಿನ್ಸಸ್ ಕಟ್ ತುಂಬ ಈಸಿಯಾಗಿರುತ್ತೆ. ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಇನ್ನೂ ಒಂದು ಸಲ ನೋಡಿರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಸಲ ಲೈಕ್ ಮಾಡಿರಿ. ಇದು ಒಲೆಯ ಸಾರಿ ನಾನು ಇದನ್ನು ಫುಲ್ ಕಟ್ ಮಾಡೋಕ್ಕೆ ಹೋಗೋದಿಲ್ಲ, ಜಸ್ಟು ಸ್ವಲ್ಪ ಕಟ್ ಮಾಡ್ತೀನಿ. ಒಲೆಯ ಸಾರಿ ಯಾವ ರೀತಿ ಹೊಲಿಬೇಕಂತ ಅನ್ನೋದು ನಾಳೆ ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಆವಾಗ ನಾಳೆ ಹತ್ತು ಗಂಟೆ ಹಂಗೆ ಹಾಕ್ತೀನಿ, ಮೂರು ಗಂಟೆ ಹಂಗೆ ಹಾಕ್ತೀನಿ. ಆವಾಗ ನೋಡಿರಿ ಫ್ರೆಂಡ್ಸ್ ಈ ರೀತಿ ಕಟ್ ಮಾಡ್ಕೊಳೋದು.
Thank you friends, ಇಲ್ಲಿವರೆಗೂ ನೋಡಿದ್ದಕ್ಕೆ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಕಾಮೆಂಟ್ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿರಿ. Thank you friends. ಇದು ಅಷ್ಟೇ ಎಲ್ಲ ಹೊಲಿಯೋ ಸಾರಿ. Bye friends.